ಅದ.
ನನ್ನ ಮುಗಿಸಿ.
ಆ ಇಲಾಖೆ ಮೇಲೆ ನಮಗೆ ಫೇತ್ ಅದ, ನಾವು ಮಾಡ್ಲತ್ತೀವಿ.
Let me
ನಾನು ನಿಮ್ಗೆ ಮಾತಾಡ್ಲ? ತಾವು ಬಸವ ಕಲ್ಯಾಣದ MLC, ತಾವು 2 ಕೋಟಿ ಅನುದಾನ ಮಂಜೂರು ಆಯ್ತು, ಹುಮ್ನಾಬಾದ್ ಕೊಟ್ಟಿರಿ.
ಶರಣು ಶರಣು
See,
ತಾವು ಹುಮ್ನಾಬಾದ್ ಕೇಳ್ರಿ ಹಂಗೆ,
ಶರಣು ಶರಣು, ಈಗ
I am talking
ಹುಮ್ನಾಬಾದ್ ಕೇಳ್ರಿ. ಯಾವ ಕೆಲಸ 90% ಆಗ್ಯದ ಅಂತ ಹೇಳ್ಬೇಕು ಸರ್. ನಾನು ರಿಸೈನ್ ಮಾಡಕ್ಕೆ ರೀತಿ ನಿರ್ಮಿತಿ ಕೇಂದ್ರದಿಂದ ನಾನು ಸರ್ ಸರ್ ನೋವು ಆಗ್ತದಲ್ಲ ಸರ್.
ವೈಯಕ್ತಿಕ ತೊಗೊಳೋದು ಬೇಡ ಮಾಡೋದು.
ಭಾಲ್ಕಿ ಕೆಲಸನೂ ಬಸವ ಕಲ್ಯಾಣ ಕೆಲಸನೂ ಕಂಪ್ಯಾರಿಸನ್ ಮಾಡೋಣ, ನಾನು ರೆಡಿ ಇದ್ದೀನಿ ನಾನು.
I am not doing bribe. See sir,
Bhalki ಕೆಲಸ ಬಸವ ಕಲ್ಯಾಣ ಕೆಲಸ ಕಂಪ್ಯಾರಿಸನ್ ಮಾಡೋಣ.
ಅವ್ರು ಹೇಳಿ, ನಿಮ್ಗೆ ಅವಕಾಶ ಇದೆ, ನೀವು ಮಾತಾಡಕ್ಕೆ, ನೀವು ಮಾತಾಡ.
ಹೊಟ್ಟೆ ಕಿಚ್ಚಿನ ಮಾತುಗಳು ಸರಿಯಲ್ಲ ಇದು.
आपके सपने हमारे अपने, New Vishal Developers Private Limited company.
Knowledge Park, the Creative School. Admissions are open from LKG to 10th standard. Free uniform for new admission students.
Bhalki zero, Nirmithi Kendra zero. The action speaks. ಇದು ಸಂದೇಶ ನಮಗೆ ಬೇಕಿಲ್ಲ. ಭಾಲ್ಕಿ ಜೀರೋ ಅಂದ್ರೆ ಗೊತ್ತೈತೆ ನಮಗೆ.
ಜಿಲ್ಲಾಧಿಕಾರಿಗಳ ಮೇಲೆ ನಮ್ಗೆ ವಿಶ್ವಾಸ ಅದ, ನಮ್ಮ ಅಧಿಕಾರಿಗಳ ಮೇಲೆ ನಮ್ಗೆ ವಿಶ್ವಾಸ ಅದ. ಇನ್ನ ಹೆಚ್ಚು ಇದಕ್ಕೆ ಹೆಚ್ಚಿಗೆ ಬಜೆಟ್ ಕೊಡ್ತೀನಿ ನಾನು.
Bidar
ನಿರ್ಮಿತಿ ಕೇಂದ್ರಕ್ಕೆ ಇನ್ನ ನೆಕ್ಸ್ಟ್ ಟೈಮ್ ಇದಕ್ಕೆ ಹೆಚ್ಚಿಗೆ ಆಗ್ತದೆ, ನಮ್ಮದು ಕಡಿಮೆ ಆಗಲ್ಲ.
Bidar 7 crores 43 lakhs, Humnabad 9 crores 6 lakhs.
ಇವ್ರು ಹೇಳಂಗೆ ಯಾವ ಅಧಿಕಾರಿಗಳು ಏನು ಮಾಡ್ಲತ್ತಿಲ್ಲ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಲತ್ತಾರ sir. Including PWD, PRE, DCCO beautiful ಕೆಲಸ ಮಾಡ್ಲತ್ತಾರ. ಎಲ್ಲಿ ಕಳಪೆ ಮಟ್ಟ ನಡೆದಿಲ್ಲ.
ನೋಡಿ, ಈಗ ಒಂದು ತೀರ್ಮಾನ ಮಾಡೋಣ ಮುಳೆಯವರೇ.
ಸುಮ್ಮನೆ ನಾವು ಯಾರಿಗೋ ಪಟ್ಟು ಮಾಡಬಾರ್ದು, ಸರಿಯಲ್ಲ.
ಈಗ ನಿರ್ಮಿತಿ ಕೇಂದ್ರ ಇರ್ಬೋದು, ಲ್ಯಾಂಡ್ ಆರ್ಮಿ ಇರ್ಬೋದು, ಇವೆಲ್ಲ ನಿರ್ಮಾಣ ಮಾಡಿದಂಥದ್ದು ಹಿಂದಿನ ಗವರ್ಮೆಂಟ್ ಕಡೆ.
ಅಧಿಕಾರಿಗಳಿಗೂ ಅವ್ರದೇ ಆದಂತ ರೆಸ್ಪಾನ್ಸಿಬಲ್ ಅದ ಸರ್.
ಒಂದ್ ನಿಮಿಷ ರೀ, ನೀವು ಸ್ವಲ್ಪ ನಿಮ್ದು ಮೈಕ್ ಬಂದ್ ಮಾಡಿ.
ಸರ್, ನಮ್ಮ ವಿಧಾನಸಭಾ ಸ್ಪೀಕರ್ ಬಂದ್ ಮಾಡ್ತಾ ಹಂಗೊಂದ್ ನಿಮ್ಮಲ್ಲಿ ಇಕ್ಕೋರಿ ಯಾರು ಅಂತ ಏನ್ರಿ ಅದೊಂದ್ ಮಾಡ್ರಿ ನೆಕ್ಸ್ಟ್. ಹಾ.
ಈಗ ನಿರ್ಮಿತಿ ಕೇಂದ್ರ ನೀವು ಹೇಳಿದ ಹಾಗೆ ಉದ್ದೇಶ ಏನಿದೆ ನಿರ್ಮಿತಿ ಕೇಂದ್ರದ್ದು 4G exemption ಇದೆ.
ಬಟ್ ನಮಗೆ 106 mm ಮಳೆ ಆಗಿದೆ. 253% ಎಕ್ಸಸ್ ಮಳೆ ಆಗಿದೆ. ಅದರಿಂದ ನಮ್ಮಲ್ಲಿ ಜೂನ್ ಮಂತಲ್ಲೇನೆ ಎಲ್ಲರೂ, ಹಾಗೆ ಜುಲೈ ಮಂತಲ್ಲೂ 29% ಡೆಫಿಸಿಟ್ ಇದೆ ಸರ್. 168.9 ಆಗಬೇಕಾಗಿತ್ತು, ಬಟ್ ಅದು 120.4 mm ಮಳೆ ಆಗಿದೆ. 1,21,000 ಟಾರ್ಗೆಟ್ ಇತ್ತು ಸರ್. ಅದರಲ್ಲಿ 4 ಲಕ್ಷ ಸರ್. ಎಲ್ಲ ಕ್ರಾಪು ಚೆನ್ನಾಗಿದೆ ಸರ್. 21ರಿಂದ 25ವರೆಗೂ ಒಳ್ಳೆ ಮಳೆ ಆಗಿತ್ತು ಸರ್. 45% ಎಕ್ಸೆಸ್ ರೈನ್ಫಾಲ್ ಆಗಿದ್ದು ಎಲ್ಲ ಬೆಳೆಗಳು ಚೆನ್ನಾಗಾಗಿದೆ.
ಮಳೆ ಮುನ್ಸೂಚನೆ, ಅದು ಮಳೆ ಕೊರತೆ ಇದೆ ಅಂತ ಇವತ್ತಿನ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಪ್ಲೈ ಆಗಿದೆ. ಜುಲೈವರೆಗೆ ನಮ್ಗೆ 8,000 ಬೇಕಾಗಿತ್ತು, 5,000 ಕೊಟ್ಟಿದ್ದಾರೆ.
ಸರ್, ಓಪನಿಂಗ್ ಬ್ಯಾಲೆನ್ಸ್ ನಮ್ಮಲ್ಲಿ 4,900 ಇತ್ತು ಸರ್. ಟೋಟಲಿ ನಮ್ಮಲ್ಲಿ ಅವೈಲಬಲ್ 9,950.
ನಿಮ್ ಗೊಬ್ಬರದೇನೋ ತೊಂದರೆ ಇಲ್ವಾ?
ಇಲ್ಲ ಸರ್, ಅದೇ ಯೂರಿಯಾ ಕೇಳ್ತಿದ್ದಾರೆ ಸರ್. ಯಾಕಂದ್ರೆ ಕಂಟಿನ್ಯೂಸ್ ಎಕ್ಸೆಸ್ ರೈನ್ಫಾಲ್ ಆಗಿರೋದ್ರಿಂದ ಇದು ಇಲ್ಲಿ ಯೆಲ್ಲೋ ಕಲರ್ ಆಗಿದೆ, ಅಲ್ಲಿ ಕೊಡ್ತಾ
Alamin English Medium Primary and High School. Secure your child bright future. Today free admissions, limited seat available. Hurry up. RG Public School admissions are open for LKG, UKG and first standard. Hurry up.
ಇಷ್ಟು huge amount tender process bypass ಮಾಡಿದ್ರೆ ಹ್ಯಾಂಗ್ ಸರ್?
ಇದಕ್ಕೆ ಮತ್ತೆ ಅವ್ರ ನಿರ್ಮಿತಿ ಕೇಂದ್ರ ಹತ್ರ ಏನಿದೆ machinery, what is the capacity, what is the capability, how they can test quality work. ಈ PWD ಒಂದು ಅದಕ್ಕೆ ಪರಂಪರೆ ಇದೆ. PRE ಏನೂ ಇಲ್ಲ, 5 crores, 50 crores for Nirmithi Kendra. And when we come to Bhalki, zero for Nirmithi Kendra. PWD 120 crores. I must appreciate you. You are a quality person, quality work. ಈಗ ನಾ ಹಿಂಗೆ ಮಾತಾಡಿದ್ರೆ ಮತ್ತೆ ಮುಳಿಯವ್ರು ಯಾವ ಪಾಠ ಅಂತ ಕೇಳ್ತಾರೆ, ಈಶ್ವರ್ ಕಡೆ ತಾರೀಫ್ ಮಾಡ್ತಾರೆ.
Bhalki ಕೆಲಸನೂ ಬಸವ ಕಲ್ಯಾಣ ಕೆಲಸನೂ ಕಂಪ್ಯಾರಿಸನ್ ಮಾಡೋಣ, ನಾನು ರೆಡಿ ಇದ್ದೀನಿ ನಾನು.
I am not doing ತಾರೀಫ್. See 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 sir,
Bhalki ಕೆಲಸ ಬಸವ ಕಲ್ಯಾಣ ಕೆಲಸ ಕಂಪ್ಯಾರಿಸನ್ ಮಾಡೋಣ.
ಶರಣು ಅವ್ರು ಹೇಳಿ, ನಿಮಗೆ ಅವಕಾಶ ಇದೆ, ನೀವು
see
ಹೊಟ್ಟೆ ಕಿಚ್ಚಿನ ಮಾತುಗಳು ಸರಿಯಲ್ಲ ಇದು.
ಮಾತಾಡಟ್ರಿ, ನೀವು ಮಾತಾಡಟ್ರಿ,
ಶರಣು ಶರಣು
ನಾ ಮಾತಾಡ್ತೀನಿ ಸರ್, ನಾ ಮಾತಾಡ್ತೀನಿ, ಅವ್ರು ಫಿನಿಶ್ ಮಾಡಲಿ.
ಅವ್ರು ಮಾತಾಡಿ ಮುಗಿಲಿ ಮುಗಿಲಿ
ಎಸ್,
see, I am with paper.
ಮುಗಿಲಿ
ನನ್ನ ಕಾಗದದಲ್ಲಿ ಪೇಪರ್ ಹೋಮ್ವರ್ಕ್ ಮಾಡಿ ಬಂದೀನಿ ನಾನು. ಹೋಮ್ವರ್ಕ್ ಪ್ರಕಾರ ಇಷ್ಟು ಹ್ಯೂಜ್ ಅಮೌಂಟು ಯಾಕೆ ಇದರಲ್ಲೂ ಇಲ್ಲ, ಉನ್ನಾದಿಲ್ಲ, ಭಾಲ್ಕಿ ಇಲ್ಲ, ಅವರಾದಿಲ್ಲ, ಭಾಲ್ಕಿಲಿ ಜೀರೋ ಇದೆ. ಸೊ what is ಸಂದೇಶ ಹೋಗ್ತದ?
ಮಾತಾಡ್ತೀನಿ.
ನನ್ನ ಲಿಸ್ಟ್ ಇದೆ, KKRD funds ಯಾರು ಎಷ್ಟು ಕೊಟ್ಟಾರ, ಎಲ್ಲಿ ಎಷ್ಟು ಆಗ್ತಾ ಇದೆ. ಸೊ ಬಸವ ಕಲ್ಯಾಣ 49 crores, nearly 50 crores. ಭಾಲ್ಕಿಲಿ zero, ಭಾಲ್ಕಿಲಿ zero, Basava Kalyana 50 crores.
ಹೌದು, ಆ ಇಲಾಖೆ ಮೇಲೆ ನಮಗೆ faith ಅದ, ಆ ಇಲಾಖೆ ಮೇಲೆ ನಮಗೆ ಫೇತ್ ಅದ, ನಾವು ಮಾಡ್ಲತ್ತೀವಿ.
One minute sir, ನನ್ನ ಮುಗಿಸಲಿ ನಾನು ಸರ್. ನಾನು let me finish.
ನಾನು ನಿಮ್ದು ಮಾತಾಡ್ಲ, ತಾವು ಬಸವ ಕಲ್ಯಾಣದ MLC, ತಾವು 2 ಕೋಟಿ ಅನುದಾನ ಬಂದಿದ್ದು ಇದು ಹುಮ್ನಾಬಾದ್ ಕೊಟ್ಟಿರಿ,
ಶರಣು
See, let
ಶರಣು
ತಾವು
me finish.
ಶರಣು ಶರಣು,
Humnabad ಕೇಳ್ರಿ, ಹಂಗೆ
I am talking quality.
ಈಗ ನನ್ನ ಶರಣು ಒಂದ್
Humnabad ಕೇಳ್ರಿ
No, I must finish.
ನಿಮಿಷ ದಯವಿಟ್ಟು. ಅಯ್ಯ ನೋಡಿ ಮುಳೆಯವ್ರೆ, ನನಗೆ ಮಾತಾಡಿ ನೀವು.
I must finish. ನಿಮಗೆ sir, I must finish sir, permit me
ನೋಡಿ, ಈಗ ಸಭೆ ನನ್ನ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ನೀವೇನ್ ಮಾತಾಡಿದ್ರೆ ಗೌರವಾನ್ವಿತ ಶಾಸಕರುಗಳಿದ್ದೀರಿ,
sir. ನಿಮ್ಮ ಅಧ್ಯಕ್ಷತೆಯಲ್ಲಿ sir
sir. Basava Kalyan not only Nirmithi Kendra, every ವರ್ಕ್ನು ಮಾಡ್ರಿ, ವರ್ಕ್ ವೈಸ್ ಮಾಡ್ರಿ, ನಾವು ರೆಡಿ ಇದ್ದೀವಿ.
ಜಿಲ್ಲೆ ಜನರಿಗೆ ಒಂದು ಒಳ್ಳೆ message ಹೋಗ್ಬೇಕು. ಓಕೆ ಓಕೆ ಓಕೆ, ಆಯ್ತು.
ಅಷ್ಟು ನೀಟ್ ಕೆಲಸ ಬಸವ ಕಲ್ಯಾಣ ನಾವು ಮಾಡಿಸ್ಲತ್ತೀವಿ, ಅಷ್ಟು ಲಕ್ಷ ಕೊಟ್ಟು ಮಾಡಿಸ್ಲತ್ತೀವಿ
ಮುಳಿ
ಶಾಂತ್ ಶಾಂತ್ ಇಬ್ಬರು ಶಾಂತ್
ನಾವು.
sir sir
CM enquiry ಮಾಡಿಸ್ತೀವಿ ಸರ್. CM
ಇಬ್ಬರು ಶಾಂತ್.
ಎಮೋಷನಲ್ ಆಗೋದ್ ಬೇಡ,
Aditya Amlan ವಿಶ್ವಾಸ್ ಎಂತ ಅಧಿಕಾರಿ ಅಂತ ನಿಮ್ಗೆ ಗೊತ್ತಾ?
ಶರಣು ಮುಳೇಜಿ ಶಾಂತ್, ಶರಣು ಶಾಂತ್,
sir
ಎಮೋಷನಲ್ ಆಗೋದ್ ಬೇಡ.
ಅಲ್ಲ ನೋಡಿ ಸರ್, ತಪ್ಪು ಸಂದೇಶ ಹೋಗ್ಬಾರ್ದು.
ಮುಳೇಜಿ ಶಾಂತ್.
ಇದು KDP ಸಭೆ, ಇದು ತಪ್ಪು ಸಂದೇಶ ಹೋಗ್ಬಾರ್ದು. ಯಾವ ಕೆಲಸ ಹಾಳಾಗ್ಯದ ಪರ್ಟಿಕ್ಯುಲರ್ ಹೇಳಿ ನೋಡೋಣ. ಈ ಕೆಲಸ ಹಾಳಾಗ್ಯದ, ಇದು 90% ಮಾಡ್ಯಾರ ಅಂತ ಹೇಳಿ, 50% ಅಲ್ಲ, ಈ ಕೆಲಸ 100% ಆಗ್ಬೇಕಾಗಿತ್ತು, 90% ಯಾವಾಗಾಗ್ಯದ ಒಂದು ಹೇಳ್ರಿ.
ಪರಿಶೀಲನೆ ಮಾಡೋಣ, ಅವ್ರು ಹೇಳಿ, ಅವ್ರ ಮುಗಿಯೋಣ ನೀವು ಮಾತಾಡಿ.
sir let me finish sir.
ಆ ಮಾತು ಹೇಳಿ.
Sir ನೋಡಿ,
ಗೊತ್ತಿಲ್ಲ. ಯಾವ ಕೆಲಸ 90% ಆಗ್ಯದ ಅಂತ ಹೇಳ್ಬೇಕು ಸರ್. ನಾನು ರಿಸೈನ್ ಮಾಡ್ಲತ್ತೆ ರೀತಿ ನಿರ್ಮಿತಿ ಕೇಂದ್ರದಿಂದ.
ವೈಯಕ್ತಿಕ ತೊಳೋದ್ ಬೇಡ, ಮಾಡೋದು.
ನಾನು ಸರ್ ನೋವಾಗ್ತದಲ್ಲ ಸರ್, ಈ ಸಭೆದೊಳಗೆ ಈ ರೀತಿ ಆರೋಪ ಮಾಡಿದ್ರೆ ನೋವಾಗಲ್ಲ. ಒಂದು ಪರ್ಟಿಕ್ಯುಲರ್ ಕೆಲಸ ಇದು 90% ಆಗಿದೆ ಅಂತ ಹೇಳಿ ಸರ್.
ಕಳಪೆ ಕೆಲಸ ಆಗಿದೆ ಎಲ್ಲ. ಎಲ್ಲ ಅಧಿಕಾರಿಗಳು ಕಳ್ಳರು, ಎಲ್ಲರೂ ಹೆಂಗೆ ಕಳ್ಳರಾತ? ಬ್ಯೂಟಿಫುಲ್ ಕೆಲಸ ಮಾಡಿಸ್ಲತ್ತಾರ ನಿರ್ಮಿತಿ ಕೇಂದ್ರದವ್ರು. DC chairman ಅದ ಅದಕ್ಕೆ. ಅದಕ್ಕೆ ಯಾರೋ SDC ಇಲ್ಲ, ಡೆಪ್ಟಿ ಕಮಿಷನರ್ ಅಂದ್ರೆ ಚೇರ್ಮನ್ ಅದ.
ಸರ್, ನಿರ್ಮಿತಿ ಕೇಂದ್ರ society.
ಸರ್, ಬಸವ ಕಲ್ಯಾಣ ಸರ್, ಇನ್ನೊಂದು ಸರ್, ಸರ್ ನನ್ನ ಕಡೆ ನೋಡಿ ಸರ್, ಒಂದು ಸೆಕೆಂಡ್.
Not
ನಾ ಸರ್, ನಾನು ನಿಮ್ಗೆ ಕಂಪ್ಲೀಟ್ ಆಗುತ್ತೆ ನಾನು ಕುಂತೀನಿ. ಬಸವ ಕಲ್ಯಾಣದೊಳಗೆ ನಿರ್ಮಿತಿ ಕೇಂದ್ರದ ಒಂದು ಬ್ರಿಡ್ಜ್ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಜನ ಹೆಂಗ ಇನ್ನ ಕೆಲಸನೇ ಚಾಲು ಆಗಿಲ್ಲ. ಕಂಪ್ಲೇಂಟ್ ಏನಂತ ಮಾಡ್ತಾರೆ ಸರ್? ಕೆಲಸ ಕಳಪೆ ಮಟ್ಟದ ನಡೆದಂತ, ಕೆಲಸನೇ ಚಾಲು ಆಗಿಲ್ಲ. AC ಅವ್ರು ಹೋಗ್ತಾರೆ, ಅದು ನೋಡಿ ಬರ್ತಾರೆ ಸರ್, AC ಅವ್ರು ಏನು ಕೆಲಸ ಚಾಲು ಆತ ಅಂತ ಹೇಳಿ. ನಾನು ಹೇಳ್ತೀನಿ ಸರ್, ಅಬೌವ್ 90% ಕಿನಾನು ಹೆಚ್ಚಿಗೆ 95% 10 ಕಾಮಗಾರಿ ಆಗಿ ಅಂದ್ರೆ ಎಲ್ಲೋ ಒಂದು ಏನೋ ಎಡವಟ್ಟು ಆಗಿರ್ಬೋದು, ನಾ ಇಲ್ಲ ಅಂತ ಹೇಳಿಲ್ಲ, ಎಲ್ಲೋ ಮಿಸ್ಟೇಕ್ ಆಗಿರ್ಬೇಕು, ಅದನ್ನು ಸರಿ ಮಾಡ್ಕೋತ. ತಪ್ಪು ಯಾವ ಕೆಲಸ ಏನಾಗಿದೆ ಅಂತ ಹೇಳಿ ಸರ್. ಬ್ಯೂಟಿಫುಲ್ ವರ್ಕ್ ಮಾಡ್ಲತ್ತಾರ ಸರ್ ನಿರ್ಮಿತಿ ಕೇಂದ್ರ.
Sir, Nirmithi Kendra, they are not government service. ಏನೇ ಅವ್ರು ತಪ್ಪು.
Modern men's parlor, tattoo studio, body massage, haircut and marriage setup for boys done here. Near Punjabi Dhami Main Road, Basavakalyan.